ಪೆಹಲ್ಗಾಮ್ ದಾಳಿ ನಡೆದು ಹೆಚ್ಚು ಕಮ್ಮಿ ಮೂರು ತಿಂಗಳಾಯಿತು. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಮುಗಿದೇ ಎರಡು ತಿಂಗಳಾಯಿತು. ಆದರೆ ಪಾತಕಿ ಭಯೋತ್ಪಾದಕರನ್ನು ಹತ್ಯೆ ಮಾಡಲು ಇನ್ನೂ ಸಾಧ್ಯ ಆಗಲೇ ಇಲ್ಲ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಗುರಿಯೇ ಈ ಪಾತಕಿಗಳನ್ನು ಹತ್ಯೆ ಮಾಡೋದಾಗಿತ್ತು. ಭಯೋತ್ಪಾದಕರ ಅಡಗುತಾಣಗಳನ್ನು ನಾಶ ಮಾಡಿದ್ದೇವೆ ಎಂದು ಸರ್ಕಾರ ಕೂಡ ಹೇಳ್ಕೊಂಡಿತ್ತು. ಆದರೂ ಆ ಪಾತಕಿಗಳನ್ನು ಸಾಯಿಸಲು ಇನ್ನೂ ಸಾಧ್ಯ ಆಗಿಲ್ಲ. ಇದೀಗ ಆ ಇಡೀ ಭದ್ರತಾ ವೈಫಲ್ಯದ ಹೊಣೆಯನ್ನು ನಾನು ವಹಿಸಿಕೊಳ್ತಾ ಇದ್ದೇನೆ ಅಂತ ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಹೇಳಿದ್ದಾರೆ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಆಪರೇಷನ್ ಸಿಂಧೂರ್ ಬಳಿಕ ಕೇಂದ್ರ ಸರ್ಕಾರ ಹಲವು ನಿಯೋಗಗಳನ್ನು ವಿದೇಶಿ ರಾಷ್ಟ್ರಗಳಿಗೆ ಕಳುಹಿಸಿಕೊಟ್ಟಿತು. ಭಯೋತ್ಪಾದನೆಗೆ ಪಾಕಿಸ್ತಾನ ನೀಡ್ತಾ ಇರುವ ಬೆಂಬಲವನ್ನು ಜಗತ್ತಿಗೆ ಹೇಳೋದು ಇವರ ಬಹುಮುಖ್ಯ ಗುರಿ. ಆದರೆ ಈ ಎಲ್ಲವುಗಳ ಬಳಿಕವೂ ಭಾರತಕ್ಕೆ ಯಶಸ್ಸೇನೂ ಸಿಕ್ಕಿಲ್ಲ. ಜುಲೈ ತಿಂಗಳ ಆರಂಭದಲ್ಲಿ ಬ್ರೆಜಿಲ್ನಲ್ಲಿ ನಡೆದ ಬ್ರಿಕ್ಸ್ ರಾಷ್ಟ್ರಗಳ ಸಭೆಯಲ್ಲಿ ನರೇಂದ್ರ ಮೋದಿಯವರು ಪಾಕಿಸ್ತಾನದ ಭಯೋತ್ಪಾದನೆಯ ಬಗ್ಗೆ ಮಾತಾಡಿದರು. ಈ ಬ್ರಿಕ್ಸ್ ರಾಷ್ಟ್ರಗಳಲ್ಲಿ Brazil, Russia, China, Africa, Egypt, Ethiopia, Iran, Saudi Arabia, U A E ಮುಂತಾದ ರಾಷ್ಟ್ರಗಳಿದ್ದವು. ಪೆಹಲ್ಗಾಮ್ ಬಳಿಕ ಭಾರತದ ನಿಯೋಗ ಈ ರಾಷ್ಟ್ರಗಳ ಪೈಕಿ ಕೆಲವು ರಾಷ್ಟ್ರಗಳಿಗೆ ಭೇಟಿಯನ್ನು ಕೊಟ್ಟಿತ್ತು. ಆದರೆ ಅಂತಿಮವಾಗಿ ಬ್ರಿಕ್ಸ್ ಹೊರಡಿಸಿದ ಹೇಳಿಕೆಯಲ್ಲಿ ಪೆಹಲ್ಗಾಮ್ ಭಯೋತ್ಪಾದನೆಯನ್ನು ಖಂಡಿಸಲಾಗಿದೆಯೇ ಹೊರತು ಪಾಕಿಸ್ತಾನದ ಹೆಸರನ್ನು ಉಲ್ಲೇಖಿಸಿಯೇ ಇಲ್ಲ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಕೂಡ ನೂರ ನಲವತ್ತು ಕೋಟಿ ಭಾರತೀಯರ ಇಚ್ಛೆಗೆ ವಿರುದ್ಧವೆಂಬಂತೆ ದಿಢೀರಾಗಿ ಕೊನೆಗೊಂಡಿತು. ಹೀಗೆ ಕೊನೆಗೊಳಿಸಿದ್ದು ನಾನೇ ಅಂತ ಆ ಬಳಿಕ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಹೇಳ್ಕೊಂಡ್ರು. ಯುದ್ಧ ಕೊನೆಗೊಳಿಸದಿದ್ರೆ ವ್ಯಾಪಾರ ನಿಲ್ಲಿಸ್ತೇನೆ ಅಂತ ನಾನು ಬೆದರಿಕೆ ಹಾಕಿದೆ, ಅದಕ್ಕೆ ಈ ಎರಡು ರಾಷ್ಟ್ರಗಳು ಮಣಿದುವು ಎಂದು ಕೂಡ ಅವರು ಕೊಚ್ಚಿಕೊಂಡ್ರು. ನಾನೇ ಯುದ್ಧ ನಿಲ್ಲಿಸಿದೆ ಎಂದು ಅವರು ಮತ್ತೆ ಮತ್ತೆ ಹೇಳಿಕೊಂಡ್ರು. ಪೆಹಲ್ಗಾಮ್ ದಾಳಿಯಲ್ಲಿ ಹತ್ಯೆಗೀಡಾದ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಅವರ ತಂದೆಯ ಸಂದರ್ಶನವನ್ನ ಇವತ್ತು ನೋಡ್ತಾ ಇದ್ದೆ. ನಿದ್ದೆ ಇಲ್ಲದ ರಾತ್ರಿಗಳನ್ನು ಕಳೆದಿದ್ದೇನೆ, ಮಾನಸಿಕ ತಜ್ಞರನ್ನು ಭೇಟಿಯಾಗಿದ್ದೇನೆ, ಮನೆಯವರ ಕಣ್ಣು ತಪ್ಪಿಸಿ ಕಣ್ಣೀರು ಹಾಕ್ತಾ ಇರ್ತೇನೆ ಎಂದೆಲ್ಲ ಅವರು ತನ್ನ ಭಾವನೆಗಳನ್ನು ಹಂಚಿಕೊಂಡರು. ಆದರೆ ಕೇಂದ್ರ ಸರ್ಕಾರ ಬಿಹಾರದ ಚುನಾವಣೆಯಲ್ಲಿ ಬ್ಯುಸಿಯಾಗಿದೆ. ಅಲ್ಲಿನ ಮತದಾರರಲ್ಲಿ ಬಾಂಗ್ಲಾದೇಶಿಯರು ಎಷ್ಟು, ರೋಹಿಂಗ್ಯನ್ನರು ಎಷ್ಟು ಎಂಬುದನ್ನು ಕೇಂದ್ರ ಸರ್ಕಾರದ ಮಂತ್ರಿಗಳು, ನಾಯಕರು ಭಾಷಣಗಳ ಮೇಲೆ ಭಾಷಣ ಮಾಡ್ತಾ ತಿರುಗ್ತಾ ಇದ್ದಾರೆ. ಅವರನ್ನೆಲ್ಲ ಪತ್ತೆ ಹಚ್ಚುವುದಕ್ಕಾಗಿಯೇ ವಿಶೇಷ ಪರಿಷ್ಕರಣೆಗೆ ಚುನಾವಣಾ ಆಯೋಗ ಮುಂದಾಗಿದೆ. ಪೆಹಲ್ಗಾಮ್ ದಾಳಿಯ ಬಳಿಕ modi ಸರ್ಕಾರ ಹತ್ತಿರ ಮಾಡಿಕೊಂಡಿರುವ ಅಸದುದ್ದೀನ್ ಓವೈಸಿ ಕೂಡ ಈ ಕುರಿತಂತೆ ಪ್ರಶ್ನಿಸಿದ್ದಾರೆ. ನಿಮಗೆ ಬಿಹಾರದಲ್ಲಿ ಬಾಂಗ್ಲಾದೇಶಿಯರನ್ನು, ರೋಹಿಂಗ್ಯನರನ್ನು ಪತ್ತೆ ಹಚ್ಚಲು ಸಾಧ್ಯ ಎಂದಾದರೆ ಯಾಕೆ ನಾಲ್ವರು ಟೆರರಿಸ್ಟ್ಗಳನ್ನು ಸಾಯಿಸಲು ಅಥವಾ ಪತ್ತೆ ಹಚ್ಚಲು ಸಾಧ್ಯ ಆಗ್ತಾ ಇಲ್ಲ ಎಂದವರು ಕೇಳಿದ್ದಾರೆ.
आखिर कैसे उस पहलगाम में वहां पर आतंकवादी कैसे पहुंचे बताओ हमको। अगर तुम ये कह रहे हो कि बिहार में बांग्लादेशी रोहिंग्या है, तुमको उसकी खबर है, तो पहलगाम में वो चार टेररिस्ट कैसे पहुंचे मेरे को बताओ। तुम बोल रहे हैं कि बिहार में नेपाली है, तो फिर पहलगाम में चार टेररिस्ट कैसे आए? तुम सो रहे थे? तुम्हारा एडमिनिस्ट्रेशन आंख बंद करके बैठा था ताकि वहां पर छब्बीस हमारे हिंदू भाइयों के सरों में गोली मार दी जाए? बताओ, जब तुम इलेक्टोरल लिस्ट के नाम पर बांग्लादेशी रोहिंग्या बोल रहे, अरे पहलगाम का बदला लेना है, ऑपरेशन सिंदूर को जारी रखो जब तक कि वो चार टेररिस्ट जो भारत के छब्बीस लोगों को उनका मजहब पूछकर गोली मारे।
ಪೆಹಲ್ಗಾಮ್ ದಾಳಿ ನಡೆದಾಗ ಪ್ರಧಾನಿ ನರೇಂದ್ರ ಮೋದಿಯವರು ಸೌದಿಯಲ್ಲಿದ್ದರು. ತಕ್ಷಣ ಅವರು ಭಾರತಕ್ಕೆ ಮರಳಿದರು. ಆದರೆ ಪೆಹಲ್ಗಾಮ್ಗೆ ಹೋಗಲೇ ಇಲ್ಲ. ಸಂತ್ರಸ್ತರನ್ನು ಭೇಟಿಯಾಗುವುದಕ್ಕೂ ಅವರು ಮುಂದಾಗಲಿಲ್ಲ. ಬದಲು ಚುನಾವಣೆ ಹತ್ತಿರ ಇರುವ ಬಿಹಾರಕ್ಕೆ ಭೇಟಿ ಕೊಟ್ಟರು. ಅಲ್ಲಿಯ ಚುನಾವಣಾ ವೇದಿಕೆಯಿಂದ ಭಾಷಣ ಮಾಡಿದರು.
Friends, today from the soil of Bihar, I say to the whole world, India will identify, track and punish every terrorist and their backers. India's spirit will never be broken by terrorism. Terrorism will not go unpunished.
ಸದ್ಯದ ಪರಿಸ್ಥಿತಿ ಏನಂದರೆ, ಪೆಹಲ್ಗಾಮನ್ನು ನೆನಪಿಸುವುದಕ್ಕೆ ಕೇಂದ್ರ ಸರ್ಕಾರ ಇಚ್ಛಿಸ್ತಾ ಇಲ್ಲ, ಅದರ ಮಂತ್ರಿಗಳು ಇಚ್ಛಿಸ್ತಾ ಇಲ್ಲ, ಮಾಧ್ಯಮಗಳು ಬಯಸ್ತಾ ಇಲ್ಲ. ಆ ನಾಲ್ವರು ಟೆರರಿಸ್ಟ್ಗಳು ಎಲ್ಲಿದ್ದಾರೆ ಎಂದು ಪ್ರಶ್ನಿಸುವುದಕ್ಕೆ ಯಾವ ಆ್ಯಂಕರ್ಗಳಿಗೂ ಧೈರ್ಯ ಸಾಲ್ತಾ ಇಲ್ಲ. ಧರ್ಮ ಕೇಳಿಕೊಂಡ್ರು, ಬಟ್ಟೆ ಬಿಚ್ಚಿಸಿಕೊಂಡ್ರು ಎಂದೆಲ್ಲ ಮಾಹಿತಿ ನೀಡಿದ ವರದಿಗಾರರು ಮತ್ತು ವಿಶ್ಲೇಷಕರೆಲ್ಲ ಈಗ ಆ ಟೆರರಿಸ್ಟ್ಗಳನ್ನು ಮರೆತಿದ್ದಾರೆ. ಅವರೆಲ್ಲರ ಗಮನ ಇದೀಗ ಬಿಹಾರದ ಕಡೆಗೆ ನೆಟ್ಟಿದೆ. ಅಲ್ಲಿ ಬಾಂಗ್ಲಾದೇಶಿಯರಿದ್ದಾರೆ, ರೋಹಿಂಗ್ಯನರಿದ್ದಾರೆ, ಚುನಾವಣಾ ಆಯೋಗವನ್ನು ಯಾಕೆ ಪ್ರಶ್ನಿಸ್ತಾ ಇದ್ದೀರಿ ಎಂದೆಲ್ಲ ಅವರು ಕೇಳತೊಡಗಿದ್ದಾರೆ. ಪೆಹಲ್ಗಾಮ್ ಕ್ರೌರ್ಯ ನಡೆದಾಗ ಒಂದು ಪ್ರಶ್ನೆ ಮುನ್ನೆಲೆಗೆ ಬಂದಿತ್ತು. ಸಂತ್ರಸ್ತರಾದವರು ಈ ಪ್ರಶ್ನೆಯನ್ನ ಕೇಳಿದರು. ಅದೇನೆಂದ್ರೆ, ಪೆಹಲ್ಗಾಮನ್ನು ಕಾಯಲು ಒಬ್ಬನೇ ಒಬ್ಬ ಸೆಕ್ಯೂರಿಟಿ ಗಾರ್ಡನ್ನು ಯಾಕೆ ನಿಲ್ಲಿಸಿಲ್ಲ ಎಂಬುದೇ ಆ ಪ್ರಶ್ನೆಯಾಗಿತ್ತು.
इतना बड़ा आतंकवादी का हमला हुआ, उनके कुछ पता ही नहीं है। इधर पूरी नीचे पूरे आर्मी का बेस है, उन्हें पता ही नहीं है।
ಸದ್ಯ ಈ ಪ್ರಶ್ನೆ ಇವತ್ತು ಪ್ರಶ್ನೆಯಾಗಿ ಉಳಿದಿದೆ. ಇದಕ್ಕೆ ಉತ್ತರಿಸಬೇಕಾದವರೆಲ್ಲ ಮತಬೇಟೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಮೀಡಿಯಾದವರು ಅವರ ತುತ್ತೂರಿಗಳಾಗಿ ಮಾರ್ಪಟ್ಟಿದ್ದಾರೆ ಅಷ್ಟೇ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.